ಹಾಲಿ ಶಾಸಕರು ಅಂತಂದರೆ ಅವರೇ M D C C bank director ಆಗಿದ್ದರು ಹನಗೋಡು ಹಗರಣ ನಡೆದಾಗ. ನಾನು ಹೇಳಿದ ಅದು ಒಂದೇ ಆರೋಪ, ಇಷ್ಟೆಲ್ಲ ಹಗರಣ ಅಂತ ನೀವು ಎಷ್ಟು ಸೇರಿಸ್ಕೊಂಬಿಟ್ರೆ ಕಷ್ಟ ಆಯ್ತದೆ. ಒಂದು ಹೇಳಿದ್ದೀನಿ, ಮುಂದೆ ಅವ್ರು ಬತ್ತಿದ್ದಂಗೆ ಬತ್ತಿದ್ದಂಗೆ ಬರ್ತಾರಲ್ವ, ಈಗ ಬತ್ತಿದ್ದಂಗೆ ಬತ್ತಿದ್ದಂಗೆ ಒಂದೊಂದೇ ಒಂದೊಂದೇ ಹಗರಣ ತರ್ತೀನಿ. ಸಹಕಾರಿ ಕ್ಷೇತ್ರಕ್ಕೆ ಸರ್ಕಾರದಿಂದ ಕಡಿವಾಣ ಹಾಕೋಕ್ಕೆ ಯಾವುದೇ ನಿಯಮಗಳಿಲ್ಲ. ಒಬ್ಬ ಆರ್ಡಿನರಿ ಸೆಕ್ರೆಟ್ರಿಗೆ ಇಡೀ ಸರ್ಕಾರ ಏನು ಮಾಡೋಕ್ಕಾಗಲ್ಲ. ಅದನ್ನು ಇವರು ಬಳಸ್ಕೊಳ್ಳೋದು, ಅವ್ರ ಕಡೆಯವ್ರನ್ನೇ ಹಾಕ್ಕೊಂಡಿರ್ತಾರೆ ಅವರೇ. ಈಗ ಆ ಸೆಕ್ರೆಟ್ರಿ ಇದ್ದಾರಲ್ಲ ಧರ್ಮಾಪುರದ್ದು, ಎರಡೆರಡು ಕಡೆಗೆ ಇಟ್ಕೊಂಡವ್ರು ಯಾಕೆ? ದೊಡ್ಡೆಜ್ಜೂರ್ಗೂ ಸೆಕ್ರೆಟ್ರಿ ಅವರೇನೆಯ, ಇದು ಇದಕ್ಕೆ ಧರ್ಮಾಪುರಕ್ಕೂ ಸೆಕ್ರೆಟ್ರಿ ಅವರೇನೆ. ಯಾಕೆ ಅವರೇ ಇಟ್ಕೊಂಡಿರೋದು? ಆ ಬೋರ್ಡು ಅವ್ರದ್ದೇನೆ, ಈ ಬೋರ್ಡು ಅವ್ರದ್ದೇನೆ. ಇಲ್ಲಿ ನೀವು ಎಂಥವ್ರ ಹತ್ರನೇ ಹೋಗಿ, A R, J R, quasi judiciary, ಈ ಸಹಕಾರಿ ಕ್ಷೇತ್ರ ಇವತ್ತಿನ ದಿನ ಸರ್ಕಾರಕ್ಕಿಂತ ಕೋರ್ಟ್ಗಳನ್ನೇ ನಡೆಸ್ತಾ ಇದೆ ಸಹಕಾರಿ ಕ್ಷೇತ್ರನ. A R court, D R court, J R court, high first bench, second bench, high court, ಎಲ್ಲ ಬೆಂಚ್ಗಳು. ಅದಾದಮೇಲೆ ಮಿನಿಸ್ಟ್ರು ಕೋರ್ಟ್ ನಡೆಸ್ತಾರೆ. ಇದರಲ್ಲಿ ಮಿನಿಸ್ಟ್ರೀಲಿ ಕೇಸು ಕೋರ್ಟ್ ನಡೆಸೋಂಥ ಏಕೈಕ ಇಲಾಖೆ ಸಹಕಾರಿ ಇಲಾಖೆ. ಮಿನಿಸ್ಟ್ರ್ ಜಡ್ಜಾಗಿ ಕೂತ್ಕೋತಾರೆ. ಎಲ್ಲನೂ ಅಲ್ಲಿಗೆ ಅಪೀಲ್ ಹಾಕ್ಕೊಂಡು ಅಪೀಲ್ ಹಾಕ್ಕೊಂಡು ಪ್ರತಿಯೊಂದೂ ಅದೇನೇ ಮೊನ್ನೆ ಬಿಲ್ಗಳು ಮಾಡಿಕೊಂಡು ಇದಕ್ಕೆ ತೊಗೊಂಡೋಗಿದ್ರು, ರಾಜ್ಯಪಾಲರು ವಾಪಸ್ ಕಳಿಸ್ಬಿಟ್ಟವ್ರೆ. ಒಬ್ಬ ಸೆಕ್ರೆಟ್ರಿಗೆ ಕಂಟ್ರೋಲ್ ಮಾಡೋಕ್ಕೆ ಯಾವ ಎಮ್ ಎಲ್ ಎ ಕೈಲೂ ಆಗಲ್ಲ, ಯಾವನ ಕೈಲೂ ಆಗಲ್ಲ, ಬೋರ್ಡೇ ತೀರ್ಮಾನ ತಗೋಬೇಕು. ಇಷ್ಟು ಕೋಟಿ ಅವ್ಯವಹಾರ ಹೇಳ್ತಾ ಇದ್ದೀನಿ, ಪನಿಷ್ಮೆಂಟ್ ಇಲ್ಲ, ಇನ್ನೊಂದಿಲ್ಲ, ಎಲ್ಲ ಒಂದು ಕಡೆ ಇಷ್ಟೇ, ಇನ್ನೊಂದು ಎನ್ಕ್ವೈರಿ. ಪನಿಷ್ ಮಾಡಬೇಕು ಅಂತ ಆದೇಶ ಆಗಿದೆ, ಆ ಆದೇಶಕ್ಕೊಂದು ಎನ್ಕ್ವೈರಿ. ಈ ರೀತಿ ಅದು ಹಳ್ಳ ಹಿಡ್ದೋಗಿದೆ ಸಹಕಾರ. ನಾನು ಮಾತ್ರ ವೈಯಕ್ತಿಕವಾಗಿ ಅಲ್ಲ, ಆತ್ಮಪೂರ್ವಕವಾಗಿ ಸಹಕಾರ ಕ್ಷೇತ್ರನ ಪೂಜನೀಯ ಭಾವನೆಯಿಂದ ನೋಡ್ತೀನಿ. ಅದ್ಭುತ. ಅದನ್ನು ಮಿಸ್ಯೂಸ್ ಮಾಡ್ಕೋತಾ ಇದ್ದಾರಲ್ಲ, ಬಾಯಲ್ಲಿ ಬೆಣ್ಣೆ ಕಂಕಲ್ಲಿ ದೊಣ್ಣೆ ಹಿಡ್ಕೊಂಡು ಆಟ ಆಡ್ತಾ ಇದ್ದಾರಲ್ಲ ಅವರೆಲ್ಲ, ಅವ್ರಿಗೆ ನಾವು ಎಚ್ಚರಿಸ್ತಾ ಇರೋದು. ಒಂಬೈನೂರೈವತ್ತು ಕೋಟಿ ನೆನ್ನೆ ಹೇಳಿರೋದವ್ರು, ಒಂಬೈನೂರೈವತ್ತು ಕೋಟಿ ಇತ್ತು, ಅದನ್ನು ಸಾವಿರದ ಇನ್ನೂರೈವತ್ತು ಕೋಟಿವರೆಗೂ ನಾನು ಲೋನ್ ಕೊಟ್ಟೆ. ನಬಾರ್ಡು ಮತ್ತು ಅಪೆಕ್ಸ್ ಬ್ಯಾಂಕ್ ಕೊಡ್ತದೆ, ಅಲ್ಲಿ ಕೊಟ್ಟೆ. ಈಗ ಕೊಟ್ಟವರಲ್ಲ ಅವ್ರಿಗಿಂತ ನೂರು ಕೋಟಿ ಈಗ ಈ ವರ್ಷದಲ್ಲಿ ಅಡ್ಮಿನಿಸ್ಟ್ರೇಟರ್ ಬಂದ ಮೇಲೆ ಕೊಟ್ಟರಲ್ಲ, ಅವ್ರು ಹೇಳ್ದಂಗೆ ಅಡ್ಮಿನಿಸ್ಟ್ರೇಟರ್ ನಾನು ಇಟ್ಕೊಬಿಟ್ಟಿದ್ದೀನಿ ಅಂತ ಹೇಳ್ತಾವ್ರಲ್ಲ, ಹಂಗಾರೆ ಈ ಅಚೀವ್ಮೆಂಟ್ ನಂದಾ ಅಂತ ಕೇಳ್ತಿರೋದು ನಾನು ಅವರಿಗೆ. ನಿಮ್ಗಿಂತ ಜಾಸ್ತಿ ಕೊಡಿಸ್ತೀನಿಲ್ಲಪ್ಪ. ಆದರೆ ಅವರು ಮಾಡಿದಂಥ ರೀತಿ, ಅದಕ್ಕೆ ತಗೊಂಡಂಥ ಫ್ರೀ ಪ್ರಚಾರ, ನನ್ನ ಮೇಲೆ ಅಪಪ್ರಚಾರ, ಅವ್ರಿಗೆ ಪ್ರಚಾರ. ಹೊಸಬ್ರನ್ನ ಮೆಂಬರ್ ಮಾಡ್ಕೊಂಡು ಲೋನ್ ಕೊಟ್ಟಿಲ್ಲ ಅಂತ ಈ ಒಂದು ವರ್ಷದ್ದು. ಈಗ ನೋಡಿ ಮಜಾ, ಹೊಸಬ್ರು ಹೇಳೋರು ತಾನೆ, ರೈತರಿಗೆ ಕೊಡೋದು ಒಂದು ಕಡೆ, ಇದೊಂದು ಅದು ಕೊಡಬೇಕು. ಈ ತೊಂಬತ್ತೊಂದು ಜನದ್ದು ತಾಲೂಕಿನ ಹತ್ತು ಸಾವಿರ ಜನಕ್ಕೆ ಕೊಟ್ಟಿಲ್ಲ ಅಂತ ಲೆಕ್ಕ ಅವ್ರಿಗೆ. ಹೊಸಬ್ರನ್ನ ಮೆಂಬರ್ ಮಾಡಿಕೊಂಡು ಸಹಕಾರಿ ಕ್ಷೇತ್ರಕ್ಕೂ ಸೊಸೈಟಿಗಳು ಮೆಂಬರ್ ಮಾಡ್ಕೋಬೇಕು. ಮೆಂಬರ್ ಮಾಡಿಕೊಂಡು ಒಂದೊಬ್ರಿಗೂ ಕೊಟ್ಟಿಲ್ಲ ಅಂತ ಇವರೇ ಸ್ವತಃ ಕಸ್ಬಾ ಅವ್ರ ಸ್ವಂತ ಸೊಸೈಟಿ ಐದು ವರ್ಷದಲ್ಲಿ ಒಬ್ಬ ಹೊಸ ಮೆಂಬರ್ ಮಾಡ್ಕೊಂಡಿಲ್ಲ. ಸ್ವಂತ ಅವ್ರ society M D C C bank ಅಧ್ಯಕ್ಷರು ಒಬ್ಬ ಹೊಸ ಮೆಂಬರ್ನ ಮಾಡ್ಕೊಂಡಿಲ್ಲ. ನೀವು ಇನ್ನೊಬ್ರಿಗೆ ಪಾಠ ಹೇಳ್ತಾ ಇದ್ದೀರಲ್ಲ, ಕೂತ್ಕೊಬಿಟ್ಟಿದ್ದೆ ಎಲ್ಲರ ಮುಂದೆ ಪ್ರಚಾರಕ್ಕೋಸ್ಕರ. ನಿಮ್ಮ ಸ್ವಂತ ಸೊಸೈಟಿಲಿ ಶಾಸಕರೇ ಹರೀಶ್ ಗೌಡ್ರೆ ಒಬ್ಬನ್ನ ಹೊಸ ಮೆಂಬರ್ ಐದು ವರ್ಷದಿಂದ ತಗೊಂಡಿದ್ದೀರಾ, ಇನ್ನೇನು ಉತ್ತರ ಬೇಕು ಅವ್ರಿಗೆ? ಇಲ್ಲಿ ಬಂದ್ಬಿಟ್ಟು ಅಷ್ಟು ಜೋರಾಗಿ ವೀರಾವೇಶದ ಭಾಷಣ ಬೇಕಾಗಿತ್ತಾ? ಸ್ವತಃ ನಿಮ್ಮ ಸೊಸೈ ಹತ್ತು ವರ್ಷದಿಂದ ನೀವಿದ್ದೀರಿ, ಕಳೆದ ಐದು ವರ್ಷದಿಂದ ಒಬ್ಬನೇ ಒಬ್ಬ ಹೊಸ ರೈತ ಸಿಕ್ಕಿಲ್ವಾ? ಇವತ್ತು ಆ ಹುಣಸೂರು ತಾಲೂಕಲ್ಲಿ ಅಷ್ಟು ಸಹ ಇದು ಲೋನ್ಗಳು ರೈತರು ಕೊಟ್ಟು ಅಂತ ಅಂದ್ರು ಅವರು ಹದಿನೈದು ವರ್ಷ ಸಾಗುವಳಿ ಕೊಟ್ಟವ್ರು ಯಾರು? ಈ ಮಂಜುನಾಥ. ನೋಡಿ, ಅದೊಂದು ಹೇಳಿಲ್ಲ ರೈತರಿಗೆ ನಿಮಗೆ. ರಾಜ್ಯದಲ್ಲಿ ಅತಿ ಹೆಚ್ಚು ಸಾಗುವಳಿ ಕೊಟ್ಟಂಥ ಶಾಸಕ ಮಂಜುನಾಥ್ ರಾಜ್ಯದಲ್ಲಿ. ರೈತರ ಪರ ಅಲ್ವಾ ನಾನು?